ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಸಮಸ್ತ ನಾಡಿನ ಜನತೆಗೆ ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು. ಇವತ್ತು ಅನೇಕ ವರ್ಷಗಳಿಂದ ಈ ಒಂದು ರಸ್ತೆ ಕಾಮಗಾರಿ ನೆನೆಗುಂದಿ ಬಿದ್ದಿತ್ತು. ಆ ರಸ್ತೆಯನ್ನು ಒಂದು ಒಳ್ಳೆಯ ವೈಟ್ ಟ್ಯಾಪಿಂಗ್ ರಸ್ತೆಯನ್ನಾಗಿ ಮಾಡಿ ಮಕರ ಸಂಕ್ರಾಂತಿ ದಿನ ಜನರಿಗೆ ಅರ್ಪಿಸಬೇಕು ಅಂತೇಳಿ ಸಾಹೇಬರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲ ಜನರಿಗೆ ಈ ಒಂದು ರಸ್ತೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ಒಳ್ಳೆಯ ಸುಸಜ್ಜಿತವಾದಂಥ ಒಂದು ಸುರಕ್ಷಿತವಾದಂಥ ಒಂದು ರಸ್ತೆಯನ್ನು ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಈ ಒಂದು ಭಾಗದಲ್ಲಿ ಉದ್ಘಾಟನೆ ಮಾಡಿ ಜನರಿಗೆ ಅರ್ಪಿಸಿದ್ದಾರೆ.
ಸರ್, ಇವತ್ತು ಸಂಕ್ರಾಂತಿ ವಿನೂತನವಾದ ಕಾರ್ಯಕ್ರಮ ಸಹ ರೂಪರೇಷ ಆಗಿದೆ ಇಲ್ಲಿ.
ಇದು ಎಲ್ಲ ಕಡೆ ಇವತ್ತು ನೀವು ನೋಡ್ತಾ ಇದ್ದೀರಾ, ಬೆಂಗಳೂರಾದ್ಯಂತ ಸಂಕ್ರಾಂತಿ ಸುಗ್ಗಿ, ಸಂಕ್ರಾಂತಿ ಸಂಭ್ರಮ, ಸಂಕ್ರಾಂತಿ ಹೆಸರಲ್ಲಿ ಅನೇಕ ಹೆಸರಲ್ಲಿ ಕಾರ್ಯಕ್ರಮಗಳು ನಡೀತಾ ಇದೆ. ಎಲ್ಲ ನಮ್ಮ ಎಲ್ಲ ಶಾಸಕರ ಕ್ಷೇತ್ರದಲ್ಲೂ ಈ ಸಂಕ್ರಾಂತಿಯ ಒಂದು ಇದು ನಡೀತಾ ಇದೆ. ಹಾಗಾಗಿ ನಮ್ಮದು ಹಳೆಯ ಸೊಗಡನ್ನು ಮರಿಬಾರ್ದು ಅಂತೇಳಿ ಈ ಭಾಗದಲ್ಲಿ ಎಲ್ಲ ಕಾರ್ಯಕರ್ತರು ಸಾಯ ಸಾಹೇಬರವರ ಆದೇಶದ ಮೇರೆಗೆ ಸಂಕ್ರಾಂತಿ ಹಬ್ಬವನ್ನು ಮಾಡಬೇಕು ಅಂತೇಳಿ ಏನು ಹಳ್ಳಿಯ ಒಂದು ಸೊಗಡು, ಹಳ್ಳಿಯ ಒಂದು ವಾತಾವರಣ, ಹಳ್ಳಿಯ ಒಂದು ಜೀವನವನ್ನು ಚಿತ್ರಿಸ್ತಕ್ಕಂಥ ಒಂದು ಚಿತ್ರಣವನ್ನು ತಂದು ಇಲ್ಲೆಲ್ಲ ಅಳವಡಿಸಿ ಹಳ್ಳಿಕಾರ್ ಎತ್ತುಗಳು ಮತ್ತು ಅದರ ಒಂದು ಎತ್ತಿನ ಬಂಡಿ ಮೂಲಕ ಈ ರಸ್ತೆ ಉದ್ಘಾಟನೆ ಮಾಡಿರೋದು ಒಂದು ಒಳ್ಳೆಯ ಒಂದು ಶುಭ ಸೂಚನೆ ಅಂತ ಹೇಳ್ತೀನಿ.
ಸರ್, ಏನಪ್ಪ ಅಂದರೆ ನಮ್ಮ ಚಿಕ್ಕಪೇಟೆ ವಾರ್ಡಲ್ಲಿ ಇವತ್ತು ಐತಿಹಾಸಿಕ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ವಿಶೇಷವಾಗಿ ಇವತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಜನಪ್ರಿಯ ಶಾಸಕರು ಹಾಗೂ ಜನಪ್ರಿಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರು ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬ್ರವರ ಮುಖಂಡತ್ವದಲ್ಲಿ ಹಾಗೂ ನಮ್ಮ ಕಾಟನ್ಪೇಟೆ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಶ್ರೀನಿವಾಸ ಮೂರ್ತಿ ಅವರ ಅಧ್ಯಕ್ಷತೆಯಲ್ಲಿ ಈ ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯದ ರಸ್ತೆ ಉದ್ಘಾಟನೆ ಹಾಗೂ ಸಂಭ್ರಮ ಸಂಕ್ರಾಂತಿ ಉತ್ಸವ ಮೇಳವನ್ನು ಉದ್ಘಾಟನೆ ಕಾರ್ಯಕ್ರಮ ನಡೀತಾ ಇದೆ ಸರ್.
ಇಲ್ಲಿ ಬಳೆಪೇಟೆಯಲ್ಲಿ ಬಹಳ ವಿಶೇಷವಾಗಿ ನಮ್ಮ ಎಲ್ಲ ಪಕ್ಷದವರು, ಕಾರ್ಯಕರ್ತರು, ನಮ್ಮ ಬ್ಲಾಕ್ ಅಧ್ಯಕ್ಷ ಶ್ರೀನಿವಾಸ ಮೂರ್ತಿ ಅವರ ನೇತೃತ್ವದಲ್ಲಿ ಬಹಳ ಚೆನ್ನಾಗಿ ಮಾಡಿ ಎಲ್ಲ ಒಂದು ಗ್ರಾಮೀಣ ಸೊಬಗನ್ನು ಇಲ್ಲಿ ತಂದು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಒಂದಾಗಿ ಆನಂದಮಯವಾಗಿ ಪ್ರೀತಿ ವಿಶ್ವಾಸದಿಂದ ಇರೋಣ. ಇವತ್ತೆಲ್ಲರೂ ಭಾಗವಹಿಸಿದ್ದಾರೆ, ಹಿಂದೂಗಳು, ಮುಸಲ್ಮಾನರು, ಬೇರೆ ಎಲ್ಲ ಧರ್ಮದವರು, ಎಲ್ಲ ಭಾಷೆಯವರು ಎಲ್ಲರೂ ಇವತ್ತು ಭಾಗವಹಿಸಿದ್ದಾರೆ. ಇದೇ ರೀತಿ ಎಲ್ಲರೂ ಸಹೋದರತ್ವವನ್ನು ಉಳಿಸ್ಕೊಂಡು ನಾವೆಲ್ಲರೂ ಒಂದಾಗಿ ಹೋಗೋಣ ಅಂತಲೇ ನಾನು ಆಶಿಸ್ತೀನಿ.